ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಇವತ್ತ ಅಂಗವಾಗಿ ತಾವೆಲ್ಲ ಭಕ್ತಾದಿಗಳಿಗೆ ವೀರಭದ್ರೇಶ್ವರ ಜಾತ್ರೆಯ ಶುಭಾಶಯಗಳನ್ನು ಹೇಳುತ್ತಾ, ಈಗಾಗಲೇ ಮೊನ್ನೆ ನಮ್ಮ ವೀರಭದ್ರೇಶ್ವರ ಜಾತ್ರೆದ ಪೂರ ಸಿದ್ಧತೆ ಬಗ್ಗೆ ಚರ್ಚೆ ಮಾಡಿ ಎಲ್ಲ ಕೆ ಬಿ ಆಗಲಿ, ನಮ್ಮ ಹಾಸ್ಪಿಟಲ್ ಆಗಲಿ, ಮುನ್ಸಿಪಾಲ್ಟಿ ಆಗಲಿ, K S R T C ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಎಲ್ಲ ಅಧಿಕಾರಿಗಳಿಗೆ ತಮ್ಮ ತಮ್ಮ ಸೇವೆಯನ್ನು ಸರಿಯಾಗಿ ಮಾಡ್ಬೇಕಂಥೇಳಿ ಅವರಿಗೆಲ್ಲ ಮಾತನಾಡಿ, ಯಾಕಂದ್ರೆ ತಮಗೆಲ್ಲ ಗೊತ್ತಿದ್ದಂಗೆ ಬಂದಾದ ಎಲ್ಲ ಭಕ್ತಾದಿಗಳು ಯಾರಿಗೂ ಏನು ಕಷ್ಟ ಆಗಲ್ದಂಗೆ ಬಂದೋರಿಗೆ ಚೆನ್ನಾಗಿ Humnabad ಲ್ಲಿ ಎಲ್ಲ ಕ್ಲೀನಾಗಿರಬೇಕು, ಎಲ್ಲ ಲೈಟ್ಸ್ ಚಾಲು ಇರಬೇಕು, ಪೊಲೀಸ್ ಡಿಪಾರ್ಟ್ಮೆಂಟಿಂದ ಆಗಲಿ ಹಾಸ್ಪಿಟಲಿಂದ ಆಗಲಿ ಏನು ಕೊರತೆ ಆಗದಂತೆ ನೋಡ್ಕೊಳ್ಬೇಕಂಥೇಳಿ ಎಲ್ಲ ಅಧಿಕಾರಿಗೆ ಸೂಚನೆ ಕೊಡಲಾಗಿದೆ. ಈಗಾಗಲೇ ಈ ನಮ್ಮ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಸಲುವಾಗಿ ಖಾಲಿ Humnabad ಅಲ್ಲದೆ ಪಕ್ಕದಲ್ಲಿರುವ ನಮ್ಮದು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತೆಲಂಗಾಣ ಸಾಕಷ್ಟು ಜನರು ಭಕ್ತಾದಿಗಳು ಲಕ್ಷಾಂತರ ಜನ Humnabad ಜಾತ್ರೆಯಲ್ಲಿ ಸೇರಿರ್ತಾರೆ. ಆ ಬಂದಂಥ ಭಕ್ತಾದಿಗಳಿಗೆ ಸಾಕಷ್ಟು ಜನ ಎಲ್ಲರೂ ಕೂಡಿ ಈ ನಮ್ಮದು ಊಟದ ದಾಸೋಹಗಳನ್ನು ಇಡೀ ಒಂದು ಲಕ್ಷ ಎರಡು ಲಕ್ಷ ಜನ ಊಟ ಮಾಡಿ ಹೋಗೋಂಥ ಎಲ್ಲ ಭಕ್ತಾದಿಗಳು ಅಲ್ಲಿ ಎಲ್ಲ ಕಡೆ Humnabad ಸುತ್ತಮುತ್ತ ಎಲ್ಲ ಕಡೆ ದಾಸೋಹಗಳನ್ನು ಮಾಡಿರ್ತಾರೆ. ಆ ದಾಸೋಹಗಳನ್ನು ಸುತ್ತಮುತ್ತ ಎಲ್ಲ ಕಡೆ ಕ್ಲೀನ್ ಇಡಬೇಕು, ಎಲ್ಲ ಬಂದ ಬಂದಾದ ಭಕ್ತಾದಿಗಳಿಗೆ ಚೆನ್ನಾಗಿ ಊಟ ಸಿಗಬೇಕು, ಯಾವುದೇ ಕೊರತೆ ಆಗಬಾರ್ದು ಅಂಥೇಳಿ ನಾವೆಲ್ಲ ಚರ್ಚೆ ಮಾಡಿ ಮಾತನಾಡಿದ್ದೀವಿ. ನಮ್ದಿಷ್ಟೇ ಎಲ್ಲ ಬಂದಾದ, ಯಾಕಂದರೆ ಇದು ನೋಡ್ತಾಯಿದ್ರಿ ಗಲಾಟೆಗಳನ್ನು ಮತ್ತು ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು ಹೇಳಿದ್ದೀವಿ, ಸಾಕಷ್ಟು ಜನ ಎಲ್ಲ ಹಳ್ಳಿ ಹಳ್ಳಿಯಿಂದ ಬಂದಿರ್ತಾರೆ, ಅವರೆಲ್ಲ ಅವ್ರದ್ದು ಏನೇ ಯಾವುದೇ ರಾಬ್ರಿ ಆಗಬಾರ್ದು. ಯಾಕಂದರೆ ಎಲ್ಲ ಜಾತ್ರೆಗೆ ಬಂದಂಥ ನಮ್ಮ ತಾಯಂದಿರು ಸಹೋದರಿಯರು ಎಲ್ಲರೂ ಬಂಗಾರ ಹಾಕ್ಕೊಂಡು ಬಂದಿರ್ತಾರೆ, ಮೊಬೈಲ್ಸ್ ಇರ್ತವೆ ಎಲ್ಲರ ಕೈಯಲ್ಲಿ, ಯಾವ ಸ್ಕ್ಯಾಚಿಂಗ್ ಆಗ್ಬಾರ್ದು, ಏನೂ ಆಗ್ಬಾರ್ದು, ಆ ಥರ ಪೊಲೀಸ್ ಡಿಪಾರ್ಟ್ಮೆಂಟ್ನು ಚೆನ್ನಾಗಿ ನೋಡ್ಕೋಬೇಕಂತ ಹೇಳಿದ್ದೀವಿ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂಗೆ ತಾವು ಆ ದಿವ್ಸ ಬಂದಿದ್ರಿ ಕಾಣುತ್ತೆ ಮೀಟಿಂಗ. ಅದಕ್ಕೆ ನಮ್ದಿಷ್ಟೇ ಬಂದಾದ ಬಂದಾದ ಭಕ್ತಾದಿಗಳಿಗೆ ಎಲ್ಲರೂ ಬಂದು ವೀರಭದ್ರೇಶ್ವರ ದರ್ಶನ ತಗೊಂಡು ಎಲ್ಲರೂ ಖುಷಿಯಾಗಿ ಹೋಗ್ಬೇಕಂಥೇಳಿ ನಮ್ಮದೆಲ್ಲ ವಿನಂತಿ. ಎಲ್ಲ ಬ ಯಾಕಂದರೆ ನಮ್ಮ ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಕೊಪ್ಪಳ ಆದ ಕೂಡಲೇ ಎರಡನೇ ಜಾತ್ರೆ ಯಾವುದಾದ್ರೂ ಚೆನ್ನಾಗಿ ವಿಭ್ರಜನೆಯಿಂದ ವಿಜೃಂಭಣೆಯಿಂದ ಆದ ಆಗಂಥ ಜಾತ್ರೆ ಯಾವುದಾದ್ರೂ ಅಂದ್ರೆ ವೀರಭದ್ರೇಶ್ವರ ಜಾತ್ರೆ. ಅದಕ್ಕೆ ಎಲ್ಲರಿಗೆ ಭಕ್ತಾದಿಗಳಿಗೆ ನಮ್ಮ ಪಾಟೀಲ್ ಪರಿವಾರದಿಂದ ಎಲ್ಲರಿಗೆ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ನಮಸ್ಕಾರ. ಎಲ್ಲ ಬರುವ ವೀರಭದ್ರೇಶ್ವರ ಭಕ್ತಾದಿಗಳಿಗೆ ಪಾಟೀಲ ಪರಿವಾರದಿಂದ ಸ್ವಾಗತ ಮಾಡುತ್ತೇನೆ.